Sir, B T L join ಆಗಿ ಆಲ್ರೆಡಿ ಮೂರು ಕೆಲಸ ತಗೊಂಡಿದ್ದೀನಿ, ದಯವಿಟ್ಟು ಅವಾರ್ಡ್ ಕೊಡಿ ಸರ್.
ಏ ಬಿಲ್ಡರ್ಗೆಲ್ಲರಿಗೂ ಫೈವ್ ಲ್ಯಾಕ್ ರುಪೀಸ್ ಅವಾರ್ಡ್ ತುಂಬ ಚಿಕ್ಕದಪ್ಪ.
ಸರ್, ಇವಾಗ ಕೊಡಿ ಸರ್ ಅವಾರ್ಡ್ನ, ಫೈವ್ ಲ್ಯಾಕ್ ಆದ್ರೂ ಪರವಾಗಿಲ್ಲ
ಅಟ್ಲೀಸ್ಟ್ ಬಿಲ್ಡರ್ ಆಗಿರೋರು ten crore, twenty five crore, fifty crore, hundred crore award ತಗೊಬೇಕು ನೀವು.
sir. ಇನ್ನು ಆರು ತಿಂಗಳಲ್ಲಿ ಟೆನ್ ಕ್ರೋರ್ ಅವಾರ್ಡ್ ಗ್ಯಾರಂಟಿ ನಿಮ್ಮ ಹತ್ರನೇ ತಗೋತೀನಿ. ಈಗ ಒಂದು ಸ್ಟೆಪ್ಪಿಗೆ ಕೊಡಿ ಸರ್.
ಸರಿಯಪ್ಪ, ಇವತ್ತು ಬಾಗಿ ಕನ್ಸ್ Bagi infrastructure founder right Naveen Gowda ಅವ್ರಿಗೆ ಕೊಟ್ಬಿಡೋಣ ಅವಾರ್ಡ್. ತಗೊಳ್ಳಿ sir, congratulation.
Thank you sir, thank you so much sir, thank you so much sir.
Welcome to B T A. Hey.
Hi, ನಮಸ್ಕಾರ ಕರ್ನಾಟಕದ ಎಲ್ಲ ಬಿಸ್ನೆಸ್ ಓನರ್ಸ್ ಮತ್ತು ನಮ್ಮ ಯೂಟ್ಯೂಬ್ ಚಾನೆಲ್ ಮತ್ತು ನಮ್ಮ ಸೋಷಿಯಲ್ ಮೀಡಿಯಾ ವ್ಯೂವರ್ಸ್ಗೆಲ್ರಿಗೂ. ಬಿ ಟಿ ಐಯಿಂದ ಇವತ್ತು ಇನ್ನೊಂದು ಸಕ್ಸಸ್ ಸ್ಟೋರಿ ನಿಮ್ಮ ಮುಂದೆ ಇದೆ. ನಮ್ಮ ಜೊತೆ ಇದ್ದಾರೆ ನವೀನ್ ಗೌಡ. ನಮಸ್ಕಾರ ನವೀನ್, congratulation, welcome to B T A.
ನಮಸ್ಕಾರ sir, thank you so much sir.
And ತುಂಬ ಚಿಕ್ಕದು ಕೊಡ್ತಾ ಇದೆ, ಬಟ್ ಅಚೀವ್ ಮಾಡಿದ್ದೀರಾ already.
Exactly sir, exactly.
Super. So ಇವತ್ತಿನ ವ್ಯಾಲ್ಯೂ ನಿಮ್ಗೆ ಏನು ಸಿಗುತ್ತೆ ಅಂದರೆ, ಕನ್ಸ್ಟ್ರಕ್ಷನ್ ಇನ್ಫ್ರಾಸ್ಟ್ರಕ್ಚರ್ ಬಿಸ್ನೆಸ್ಸಲ್ಲಿ ಹೇಗೆಲ್ಲ ಸಕ್ಸಸ್ ಪಡಿಬೋದು, ಏನು ತಪ್ಪು ಮಾಡ್ತಾರೆ ಕನ್ಸ್ಟ್ರಕ್ಷನಲ್ಲಿ ಇರತಕ್ಕಂಥ civil engineers, then like architects, builder ಏನು ತಪ್ಪು ಮಾಡ್ತಾರೆ, ಏನು ಸರಿ ಮಾಡಬೇಕು. ನೀವೇನಾದರೂ ಕಸ್ಟಮರ್ ಆಗಿದ್ದು ಮನೆ ಕಟ್ತಾ ಇದ್ದೀರಾ, ಕಟ್ಟಬೇಕಂದ್ರೆ ಈ ವಿಡಿಯೋನ ಫುಲ್ ವಾಚ್ ಮಾಡಿ. ಎಸ್ ನವೀನ್ ಅವರೇ, so can you tell me exactly like ನಿಮ್ಮ ಬಿಸ್ನೆಸ್ ಜರ್ನಿ ಪರಿಚಯ ಮಾಡ್ಕೊಳ್ಳಿ.
Hi sir, actually ನನ್ನ ಹೆಸರು ನವೀನ್ ಗೌಡ ಅಂತ ಹೇಳಿ. ನಾನು B E civil M Tech structure ಮಾಡಿದ್ದು.
ಹ್ಞೂ
ಸೊ ಅದಕ್ಕಿಂತ ಮುಂಚೆ ಡಿಪ್ಲೊಮೊ ಇನ್ ಸಿವಿಲ್ ಕೂಡ ಮಾಡಿದೆ.
wow,
ನಾನು ಡಿಪ್ಲೊಮೊ ಮುಗಿದ ತಕ್ಷಣ ಕೆಲಸ ಶುರು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಕೆಲಸನೂ ಮಾಡಿಕೊಂಡು ಮತ್ತು ಎಜುಕೇಷನು ಮಾಡಿಕೊಂಡು ಟುಗೆದರ್ ಮಾಡಿದರೆ ನಂಗೆ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಸಿಕ್ತು.
practical experience, theory plus practical ಎರಡು.
Practical experience ತುಂಬ ಚೆನ್ನಾಗಿ ಸಿಕ್ತು ಸರ್, ತುಂಬ ಚೆನ್ನಾಗಿ ಸಿಕ್ತು.
ಸೂಪರ್.
ನನ್ನ ಅನುಭವ ಏನಿದೆ ಅಂದರೆ, ನಾನು ಪರ್ಟಿಕ್ಯುಲರ್ ಆಗಿ ನಾನು ಕಾಲೇಜ್ಗೆ ಹೋಗ್ತಾನೆ ನಾನು ಕಂಪ್ನೀರು ಕೆಲಸ ಮಾಡ್ಕೊಂಡಿದ್ದರಿಂದ ನಂಗೆ ಪ್ರಾಕ್ಟಿಕಲ್ ನಾಲೆಜ್ ತುಂಬ ಚೆನ್ನಾಗಿ ಸಿಕ್ತು. ಒನ್ಸ್ ನಾನು ಪೋಸ್ಟ್ ಗ್ರಾಜುಯೇಷನ್ ಮುಗಿದ್ಮೇಲೆ ಒಂದು ಒಳ್ಳೆ ಕಂಪ್ನಿಲಿ ನಾನು ಕೆಲಸ ಮುಗಿಸಿ ನಾನು ನೆಕ್ಸ್ಟು ಡಿಸೈಡ್ ಮಾಡಿದ್ದಿಲ್ಲ, ನಾನು ನಾನು ಕನ್ಸ್ಟ್ರಕ್ಷನ್ ಸರ್ವಿಸ್ ಸ್ಟಾರ್ಟ್ ಮಾಡಬೇಕು, ಡಿಸೈನ್ ಸರ್ವಿಸ್ ಸ್ಟಾರ್ಟ್ ಮಾಡಬೇಕು ಅಂತ ಶುರು ಮಾಡಿದ್ದು. ಸೊ ಬಾಗಿ ಇನ್ಫ್ರಾಸ್ಟ್ರಕ್ಚರ್ಸು ನಾನು ಬಾಗಿ ಇನ್ಫ್ರಾಸ್ಟ್ರಕ್ಚರ್ ಶುರು ಮಾಡಿ ಆಲ್ರೆಡಿ ನಾನು ಟೂ ತೌಸಂಡ್ ಫೋರ್ಟೀನಲ್ಲೇ ಎಸ್ಟಾಬ್ಲಿಷ್ ಮಾಡಿ ಅದನ್ನೊಂದು ಲೆವೆಲ್ ಒಂದು ಆಫೀಸ್ ಸೆಟಪ್ ಅಂತ ಎಲ್ಲ ಮಾಡೋದಕ್ಕೆ ಟೂ ತೌಸಂಡ್ ಏಯ್ಟೀನ್ ಆಯಿತು ಸರ್. ಅಂದರೆ ಆಫೀಸ್ ಎಲ್ಲ ಸೆಟಪ್ ಮಾಡ್ಕೊಂಡು ಅಲ್ಲಿವರೆಗೂ ನಾನು ಕೆಲಸನೂ ಮಾಡ್ತಾ ಇದ್ದೆ, ಎಜುಕೇಷನು ಮಾಡ್ತಾ ಇದ್ದೆ. ಸೊ ಅಟ್ ಎ ಟೈಮಲ್ಲಿ ಆಗ್ತಾ ಇತ್ತು. ಟೂ ತೌಸಂಡ್ ಏಯ್ಟೀನಿಂದ ಫುಲ್ ಫ್ಲೆಡ್ಜಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ ಸರ್.
ಸೂಪರ್. ಎಷ್ಟು ಪ್ರಾಜೆಕ್ಟ್ಸ್ ಮುಗಿಸಿದ್ದೀರಾ?
ಸರ್, ಇಲ್ಲಿವರೆಗೂ ನಾವು ಹಂಡ್ರೆಡ್ ಪ್ಲಸ್ ಪ್ರಾಜೆಕ್ಟ್ನ ಪ್ರೀಮಿಯಂ ಪ್ರಾಜೆಕ್ಟ್ಸ್ ಸರ್. ನಮ್ಮ ಟಿಕೆಟ್ ಪ್ರೈಸ್ ಎಲ್ಲ ತುಂಬ ಚೆನ್ನಾಗಿರೋ ಪ್ರಾಜೆಕ್ಟ್ಸ್ ಇದೆ
ರೆಸಿಡೆನ್ಷಿಯಲ್ ತುಂಬ ಇಷ್ಟನಾ, ಕಮರ್ಷಿಯಲ್ ಇಷ್ಟನಾ ನಿಮಗೆ?
ಸರ್. ಎರಡೂ ಇಷ್ಟನೇ ಸರ್. ಏನಾಗುತ್ತೆ, ಆಸ್ ಎ ಸ್ಟ್ರಕ್ಚರ್ ಇಂಜಿನಿಯರ್ ಯಾವುದೇ ಥರ ಬಿಲ್ಡಿಂಗ್ ಇದ್ರೂ ಇಷ್ಟನೇ ಸರ್.
ಓಕೆ, ವಾವ್, ಸೂಪರ್.
ಇಂಡಸ್ಟ್ರಿಯಲ್ ಬಿಲ್ಡಿಂಗ್ ಇದ್ರೂ ಇಷ್ಟನೇ ನಮಗೆ, ಆಮೇಲೆ ರೆಸಿಡೆನ್ಷಿಯಲ್ ಬಿಲ್ಡಿಂಗ್ ಇದ್ರೂ ಇಷ್ಟನೇ
ಬರೀ ಬೆಂಗಳೂರನ ಅಥವಾ ಕರ್ನಾಟಕದಲ್ಲಿ ಯಾವ ಜಿಲ್ಲೆ?
ಸರ್. ಪ್ರೆಸೆಂಟ್ಲಿ ನಾವು ಬೆಂಗಳೂರು, ತುಮಕೂರು, ಮೈಸೂರು, ಹಾಸನ್ ಈ ನಾಲ್ಕು ಡಿಸ್ಟ್ರಿಕ್ಟ್ನ ಕವರ್ ಮಾಡಿದ್ದೀವಿ.
ಹ್ಞೂ,
ಸೊ ಜೊತೆಗೆ ಜಿ ಬಿ ಎ ಅಂಡರ್ ಅಂದರೆ ಸರೌಂಡಿಂಗ್ ಎಲ್ಲಾರು ಇದ್ರೆ ಬೆಂಗಳೂರು ಸರೌಂಡಿಂಗ್ ಅಪ್ ಟು ಒಂದು ಟೂ ಹಂಡ್ರೆಡ್ ಕಿಲೋಮೀಟರ್ವರೆಗೂ ನಾವು ಕ್ಯಾಚ್ ಮಾಡಿದ್ದೀವಿ ಸರ್, ಮಾಡ್ತಾ ಇದೀವಿ ಕೂಡ ಪ್ರೆಸೆಂಟು.
Amazing amazing.
Like you know you are a double graduate. ನೀವು ನೋಡ್ದಂಗೆ ಇಂಡಸ್ಟ್ರಿನಲ್ಲಿ ಈ ಕನ್ಸ್ಟ್ರಕ್ಷನ್ ಇರೋರು ಏನೇನು ತಪ್ಪು ಮಾಡ್ತಾರೆ? ಲೈಕ್ ಸಿವಿಲ್ ಇಂಜಿನಿಯರ್ ಇರ್ಬೋದು, ಆರ್ಕಿಟೆಕ್ಟ್ಸ್ ಇರ್ಬೋದು, ಅಥವಾ ಬಿ ಕನ್ಸ್ಟ್ರಕ್ಷನ್ ಬಿಸ್ನೆಸ್ಸಲ್ಲಿ ಇರೋರ್ ಮಿಸ್ಟೇಕ್ಸ್ ಏನು?
ಸರ್, ಆಕ್ಚುಲಿ ಕನ್ಸ್ಟ್ರಕ್ಷನ್ ಬಿಸ್ನೆಸ್ ಅಲ್ಲಿ ಮೇಜರ್ ಮಿಸ್ಟೇಕ್ ಏನಂತ ಹೇಳಿದ್ರೆ, ನಂಬರ್ ಒನ್ ಪ್ರೊಫೆಷನಲ್ ಆಗಿ ಹೋಗಲ್ಲ ಸರ್. ಅಂದ್ರೆ ಹಳೆಯ ಕಾಲದಲ್ಲಿ ಇದ್ರಲ್ಲ ಅದೇ ತರ ಯಾರೋ ಒಬ್ಬ ಮೇಸ್ತ್ರಿ ಕೊಟ್ಬಿಡೋದು, ಅವ್ನು ಮಾಡ್ಲಿ ಅನ್ನೋದು, ಆ ಥರ ಇಟ್ಕೊಳ್ಳೋದು ಬೇಡ ಸರ್. ಇವತ್ತು ತುಂಬಾ ಇವತ್ತು ಇದು ಟ್ವೆಂಟಿ ಟ್ವೆಂಟಿ ಸಿಕ್ಸ್ ಜಮಾನ. ಈ ಜಮಾನದಲ್ಲಿ ತುಂಬಾ ಜನ ಆರ್ಕಿಟೆಕ್ಟ್ಸ್ ಇದ್ದಾರೆ, ತುಂಬಾ ಜನ ಸ್ಟ್ರಕ್ಚರ್ ಇಂಜಿನಿಯರ್ಸ್ ಇದ್ದಾರೆ, ತುಂಬಾ ಜನ ಒಳ್ಳೊಳ್ಳೆ ಇಂಜಿನಿಯರ್ಸ್ ಇದ್ದಾರೆ. ಕನ್ಸಲ್ಟೇಷನ್ ಮಾಡಿ ಒಂದು ಒಳ್ಳೆ ಪ್ಲಾನ್ ತಗೊಳ್ಳಿ. ಫಸ್ಟ್ ಒಂದು ಒಳ್ಳೆ ಪ್ಲಾನ್ ತಗೊಳ್ಳಿ, ಒಂದೊಳ್ಳೆ ಡಿಸೈನ್ ಮಾಡಿಸಿ, ಒಂದೊಳ್ಳೆ ಸಾಯಿಲ್ ಟೆಸ್ಟ್ ಮಾಡಿಸಿ, ಒಂದೊಳ್ಳೆ ಸ್ಟ್ರಕ್ಚರ್ ಡಿಸೈನ್ ಮಾಡಿಸಿ, ಆಮೇಲೆ ನೀವು ಬಡ್ಜೆಟ್ ಪ್ಲಾನ್ ಮಾಡಿ. ಯಾವುದೇ ಥರ ಪ್ರಾಬ್ಲಮ್ ಆಗಲ್ಲ ಸರ್.
ಓಕೆ,
ಆ ಥರ ಮಾಡಿದ್ರೆ ಕೆಲವೊಬ್ರು ಏನು ಮಾಡ್ತಾರೆ, ನಿಮ್ಗೆ ಏನು ಹೇಳಲ್ಲ ಸರ್, ಜಸ್ಟ್ ನೀವು ಬಂದ್ರಿ, ನೀವು ನನಗೆ ಕಸ್ಟಮರ್ ಥರ ಬಂದ್ರಿ, ನಾ ಅವ್ರ ಮೈಂಡಲ್ಲಿ ಏನಿದೆ ಇವತ್ತು ಎಷ್ಟು ಹೇಳ್ತಾರೆ ನಿಮ್ಗೆ, ನೀವು ನನಗೆ ನಾನು ಕೋಟ್ ಮಾಡಬೇಕು, ಕೆಲಸ ತಗೋಬೇಕು ಅಷ್ಟೇ. ಸೊ ಯಾರು ಗೈಡ್ ಮಾಡ್ತಾರೆ ಅವ್ರ ಹತ್ರ ಹೋಗಿ ಫಸ್ಟು ನಾಲೆಡ್ಜ್ ತಿಳ್ಕೊಳ್ಳಿ, ಕೆಲಸ ಮಾಡಿ. ನಾನು ಎಲ್ಲ ಕನ್ಸ್ಟ್ರಕ್ಟ್ ಮಾಡೋರ್ಗು ಅಷ್ಟೇ sir, first you guide them. ನೀವು ಕ್ಲೈಂಟಿಗೆ ಫುಲ್ ಫ್ಲೆಡ್ಜಲ್ಲಿ ಗೈಡ್ ಮಾಡಿಬಿಡಿ, ಇದು ಆಗುತ್ತೆ, ಇದು ಬರುತ್ತೆ, ಇದು ಬರಲ್ಲ, ಕ್ಲೋಸ್. ಅವಾಗ ನಿಮ್ಮ ರಿಲೇಷನ್ಶಿಪ್ ಚೆನ್ನಾಗಿರುತ್ತೆ.
ಓವರ್ ಆಲ್ ವ್ಯೂ ಕೊಡಬೇಕು ಅಂತ ನೀವು ಹೇಳ್ತೀರಾ.
Yes sir, yes sir, yes sir.
Overall view, proper you know like exactly end to end view ತೋರಿಸ್ಬೇಕು, First educate ಮಾಡಬೇಕು.
End to end. ಹೌದು ಸರ್, ಹೌದು. End To end ಏನು ಕೆಲಸ ಬರುತ್ತೆ, ಏನು ಕೆಲಸ ಆಗುತ್ತೆ ಕಂಪ್ಲೀಟಾಗಿ ತೋರಿಸಿದ್ರೆ ಅವ್ರಿಗೆ ಟ್ರಸ್ಟ್ ಬಂದೇ ಬರುತ್ತೆ ಸರ್.
Super.
ಅವಾಗ ಬಿಲ್ಡಿಂಗು ಸೂಪರ್ ಆಗಿರುತ್ತೆ, ಕ್ಲೈಂಟ್ ರಿಲೇಷನ್ಶಿಪ್ಪು ತುಂಬ ಚೆನ್ನಾಗಿರುತ್ತೆ sir.
Okay, good. Like you told that one from other end ನಾವು ಮಾತಾಡೋಣ. ಮನೆ ಕಟ್ಟಬೇಕು ಅಂತ ಆಸೆ ಇರೋರು ಲೈಕ್ ಸೈಟ್ ಇಟ್ಕೊಂಡಿರ್ತಾರೆ, ಥರ್ಟಿ ಫಾರ್ಟಿ ಸೈಟು ಅಥವಾ ಸ್ಮಾಲ್ ಸೈಟ್ ಅಥವಾ full site. What is their common mistakes? ಅವ್ರೇನು ಮಾಡ್ತಾರೆ ಮನೆ ಕಟ್ಟೋದ್ರಲ್ಲಿ? ಯಾಕಂದರೆ ಎಷ್ಟೊಂದು ಸತಿ ಅದೇನೋ ಒಂದು ಗಾದೆ ಮಾತಿದೆ, ಮದುವೆ ಮಾಡಿ ನೋಡು, ಮನೆ ಕಟ್ಟಿ ನೋಡು ಅಂತ. ತುಂಬ ಜನರಿಗೊಂದು ನೈಂಟಿ ಪರ್ಸೆಂಟ್ ಜನರಿಗೆ ಭಯನೇ, ಮನೆ ಕಂಪ್ಲೀಟ್ ಆಗೋ ಅಷ್ಟರಲ್ಲಿ ಏನೇನೋ ಮಿಸ್ಟೇಕ್ಸ್ ಆಗಿರುತ್ತೆ. What is the two three mistakes ನೀವು ನೋಡ್ದಂಗೆ?
ಸರ್, ನೀವು ಹೇಳಿದ್ ತುಂಬಾ ಗುಡ್ ಪಾಯಿಂಟ್ ಸರ್. ಇವಾಗ ಮುಂಚೆ ನೀವು ಹೇಳ್ದಂಗೆ ಮನೆ ಕಟ್ಟಿ ನೋಡು, ಮದುವೆ ಮಾಡಿ ನೋಡು ಅಂದ್ರೆ ಸರ್, ಮದುವೆ ಇವಾಗ ತುಂಬಾ ಈಸಿ ಆಗ್ಬಿಟ್ಟಿದೆ. ಒಂದು ಹುಡುಗ ಹುಡುಗಿ ಓಕೆ ಮಾಡಿದ್ರೆ ಒಂದು ದೇವಸ್ಥಾನದಲ್ಲಿ ಬೇಕಾದ್ರೂ ಮದುವೆ ಮಾಡ್ಕೊಂಡ್ ಬರ್ಬೋದು. ಬಟ್ ಮನೆ ಇದೆಯಲ್ಲ ಸರ್, ಒಂದೇ ಒಂದು ಈಗ ಅಟ್ಲೀಸ್ಟ್ ನಿಮ್ಗೆ ಒಂದು ಕಿಚನ್ ಅಲ್ಲಿ ಯಾವ್ದೋ ಒಂದು ಸಿಂಕ್ ಬಂದಿಲ್ಲ ಅಂದ್ರೆ ಗೃಹ ಪ್ರವೇಶ ಆಗಲ್ಲ.
ಕರೆಕ್ಟ್.
ಒಂದು ಸಿಂಕ್ ನನ್ನ ಕೈಲಿ ಒಂದು ಸಿಂಕ್ನ ಅಫೋರ್ಡ್ ಮಾಡಕ್ ಆಗಿಲ್ಲ ಅಂದ್ರೂ ಕೂಡ ಗೃಹ ಪ್ರವೇಶ ಆಗಲ್ಲ.
ಹ್ಞೂ
ಆ ಲೆವೆಲ್ಲಿಗೆ ಮನೆ ಕಟ್ಟೋದಿದೆ. ಫಸ್ಟ್ ಸರ್ ನಾನು ಹೇಳೋದು ಫೈನಾನ್ಷಿಯಲ್ ಪ್ಲಾನ್ ಮಾಡಲೇಬೇಕು ಸರ್.
okay
ಯಾವುದೇ ಬಿಲ್ಡಿಂಗ್ ಮಾಡ್ಬೇಕಂದ್ರೆ ನನ್ನ ಹತ್ರ ಏನು ಬಡ್ಜೆಟ್ ಇದೆ, ನನಗೆ ಲೋನ್ ಪ್ರೊವಿಷನ್ ಯಾವ ಥರ ಸಿಗುತ್ತೆ, ಅದನ್ನ ನಾವು ಕರೆಕ್ಟಾಗಿ ಪ್ಲಾನ್ ಮಾಡಿದ್ರೆ ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟು ಒಂದು ಒಳ್ಳೆ ಕನ್ಸಲ್ಟೆಂಟ್ನ ನೀವು ಕನ್ಸಲ್ಟೇಷನ್ ತೊಗೊಂಡ್ರೆ ಡೆಫಿನೆಟ್ಲಿ ನಿಮ್ಮ ಡ್ರೀಮ್ ಹೌಸ್ನ ಅಚೀವ್ ಮಾಡ್ಬೋದು.
okay okay first thing like like Naveen ಅವ್ರು ಹೇಳೋದಂದರೆ, if you are a watch ಮಾಡ್ತಾರೋ, ನೀವು ಮನೆ ಕಟ್ಟಬೇಕಂತಿದ್ದೀರಾ ಅನ್ನೋದಾದರೆ, ಫಸ್ಟ್ ಥಿಂಗ್ is ನೀವು ಯಾವುದೇ ಪ್ಲಾಟ್, ಯಾವುದೇ ಸೈಜ್ ಇರಲಿ, ಯಾವುದೇ ಊರಲ್ಲಿರಲಿ, ಹಣದ ಲೆಕ್ಕಾಚಾರ ಅಂದರೆ ಎಕ್ಸಾಕ್ಟ್ಲಿ ನೀವು ಮನೆ ಒನ್ ಫ್ಲೋರಾ, ಎರಡು ಫ್ಲೋರಾ, ಎಷ್ಟು ಚದರ ಅಡಿ ಕಟ್ತೀರಾ, ಎಷ್ಟು ದುಡ್ಡಾಗುತ್ತೆ ಕಂಪ್ಲೀಟ್ ಆಗಲಿಕ್ಕೆ, ನಿಮ್ಮ ಸ್ವಂತ ದುಡ್ಡು ಎಷ್ಟಿದೆ ಅಥವಾ ಲೋನ್ ತೊಗೊಳ್ತೀರಾ, ಲೋನ್ ತೊಗೊಂಡ್ರೆ ಇ ಎಮ್ ಐ ಎಷ್ಟು ಬರುತ್ತೆ, ಎಷ್ಟು ವರ್ಷ, ಪ್ರಾಪರ್ ಪ್ಲ್ಯಾನಿಂಗ್ ಮಾಡ್ಕೊಳ್ಳಿ. ನವೀನ್, ಈ ವಿಡಿಯೋ ನೋಡೋರು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದಾ?
Definitely sir, definitely sir.
okay, ನಮ್ಮ ವಿಡಿಯೋ ನೋಡೋರು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಬೇಕಂದ್ರೆ ನಿಮ್ಮ ಸಂಸ್ಥೆಯ ವಿಶೇಷತೆ ಏನು? Tell me two three things, like what is your specialization?
Sir actually ನನ್ನ ಸಂಸ್ಥೆದು ಸ್ಪೆಷಾಲಿಟಿ ಏನಂತ ಹೇಳಿದ್ರೆ, ಫಸ್ಟ್ ಸರ್ ನಿಮ್ಗೆ ಯಾವುದೇ ಥರ ಇವಾಗ ಬಂದ ತಕ್ಷಣನೇ ನಿಮಗೆ ನಿಮಗೆ ಒಂದು ಒಳ್ಳೆ ಪ್ಲ್ಯಾನ್ ಮಾಡಿಸಿ, ನಿಮ್ದು ಒಳ್ಳೆ ಒಂದು ಒಳ್ಳೆ ಸೈಟ್ದು ಸಾಯಿಲ್ ಟೆಸ್ಟ್ ಮಾಡಿಸಿ, ಆಮೇಲೆ ಕನ್ಸಲ್ಟೇಷನ್ ಮುಗಿದ ಮೇಲೆ ನಾವು ಕ್ಲಿಯರ್ ಕಟ್ ಅಂಡ್ ಕ್ಲಿಯರ್ ಆಗಿ ಹೇಳೋದು ಸರ್, ಈ ಈ ಬಡ್ಜೆಟ್ ಆಗುತ್ತೆ, ಈ ಬಡ್ಜೆಟ್ ಆಗಲ್ಲ ಅಂತ. ನಾನೊಂದು ಬಡ್ಜೆಟ್ ಕೊಟ್ಮೇಲೆ ನೀವು ನಾಲ್ಕು ಕಡೆ ವಿಚಾರಿಸಿ ಸರ್, ಕಂಪೇರ್ ಮಾಡಿ. ಈ ಈ ಇದರಲ್ಲಿ ಯಾರು ಒಳ್ಳೆ ಕ್ಲಾಸ್ ಒನ್ ಬಿಲ್ಡರ್ಸ್ ಇದ್ದಾರೆ ಅಥವಾ ಒಂದು ಒಳ್ಳೆ ಪ್ರೀಮಿಯಂ ಕ್ವಾಲಿಟಿ ಇರುವಂಥ ಬಿಲ್ಡರ್ಸ್ ಯಾರಿದ್ದಾರೆ ಅವ್ರ ಹತ್ರ ಕಂಪೇರ್ ಮಾಡಿ, then ನೀವು ಫೈನಲೈಸ್ ಮಾಡಿ.
Super. ನಾವು if you are like looking ಮನೆ ಕಟ್ಟಬೇಕಂತಿದ್ದೀರಾ, ನಿಮ್ಮ ಫ್ರೆಂಡ್ ರಿಲೇಟಿವ್ ಯಾರಿದ್ದಾರೆ, Bagi Infrastructure Naveen Gowda ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು.
Bagi infrastructure sir.
ಸ್ಕ್ರೀನ್ ಮೇಲೆ ನಂಬರ್ ಕಾಣಿಸ್ತಾ ಇದೆ. Have a presentation, have a discussion and then take forward. Well Naveen, like B T A join ಆಗೋಕ್ಕೆ ಮುಂಚೆನೂ ತುಂಬ ಸಕ್ಸಸ್ ಪಡೆದಿದ್ರಿ. ಎಷ್ಟು ಪ್ರಾಜೆಕ್ಟ್ ನಡೀತಾ ಇತ್ತು?
Yes sir. ಸರ್ ಆಕ್ಚುಲಿ ನಾನು ಬಿ ಟಿ ಎ ಬರೋಕ್ಕಿಂತ ಮುಂಚೆ ನನ್ನ ಹತ್ರ ಒಂದು twenty plus project already on going ಇತ್ತು sir.
Super. What made you to enroll for a B T A?
Sir B T A ನನ್ನ ಲೈಫಲ್ಲಿ ಎಷ್ಟು ಚೇಂಜ್ ಮಾಡಿದೆ ಅಂದರೆ ನನ್ನ ಪರ್ಸ್ನಾಲಿಟಿ ಚೇಂಜ್ ಮಾಡಿದೆ ಸರ್. ನಾನು ಯಾವಾಗಲೂ ಹೋಗ್ತಾ ಇದ್ದೆ, ಯಾವಾಗಲೂ ಬರ್ತಾ ಇದ್ದೆ. ಆಮೇಲೆ ಯಾವುದೋ ಕೆಲಸ ಬಂದರೆ ನಾನು ತಗೋತಾ ಇದ್ದೆ. ಈಗ ನಾನು ರೆಫರೆನ್ಸಲ್ಲಿ ಬರ್ತೀನಿ, ಈಗ ಆಲ್ರೆಡಿ ಒಂದು twenty plus project on going ಇರಬೇಕಾದ್ರೆ ನಂಗೆ ರೆಫರೆನ್ಸಸ್ ಬರ್ತಾ ಇತ್ತು, ತಗೋತಾ ಇದ್ದೆ. ನನ್ನ ಟಾರ್ಗೆಟ್ ಅನ್ನೋದು ಇರ್ತಿರಲಿಲ್ಲ. ಆಮೇಲೆ ಒಂದು ಈಗ ಇದೇ ಕೆಲಸ ಇವ ಈ ಟೈಮಲ್ಲೇ ಮಾಡಬೇಕು ಅಂದರೆ ನನ್ನ ಟೀಮ್ ನಿಂಗೆ ಟೀಚ್ ಮಾಡಬೇಕು, ನನ್ನ ಟೀಮ್ ಕೈಲಿ ಹಿಂಗೆ ಕೆಲಸ ಮಾಡಿಸ್ಬೇಕು ಅನ್ನೋದೇ ಗೊತ್ತಿಲ್ಲ. ಓಕೆ, ಅವ್ರು ಏನು ಮಾಡಿದ್ರು ಸರ್ ಇವತ್ತು ಆಗಿದೆ ಅಂದರೆ ಓಕೆ ಆಗಿದೆಯಾ ಓಕೆ ಅಂತ ಇದೆ. But the B T A life ಅಂದರೆ ಹೆಂಗಿದೆ, ನಾನು ಬಿ ಟಿ ಎ ಫ್ಯಾಮಿಲಿ ಅಂತ ಹೇಳ್ತೀನಿ sir. B T A family ಹೆಂಗಿದೆ ಅಂತ ಹೇಳಿದ್ರೆ ನನಗೆ I am very lucky. ನಾನು ಡೈ ನಾನು ಡೈಮಂಡ್ ತಗೊಂಡು ವಿತಿನ್ ಮಂತಲ್ಲೇ ನಾನು ಅಪೆಕ್ಸಿಗೆ ಅಪ್ಗ್ರೇಡ್ ಆದೆ, ಕ್ವಾಂಟಮ್ಗೆ ಅಪ್ಗ್ರೇಡ್ ಆದೆ.
Quantum
ನನಗೆ ಒಂದು ಆಫ್ಲೈನ್ ಕ್ಲಾಸ್ ಇದೆಯಲ್ಲ ಸರ್, ಒಂದು ಆಫ್ಲೈನ್ ಕ್ಲಾಸು ನನ್ಗೆ ಒಂದು ಮಂತಲ್ಲೇ ನಂಗೆ ರಿಸಲ್ಟ್ ಗೊತ್ತಾಗಿದೆ. ಸ್ಪೆಷಲಿ ನಾನು ರೈಟ್ ಮಾಡ್ಕೊಂಡಿದ್ದೆ ಸರ್, ನಾನು ಒಂದು ರೈಟ್ ಮಾಡ್ಕೊಂಡಿದ್ದೆ. ನೀವು ಹೇಳಿದ್ರಿ ನೀವು ಏನು ಮಾಡಬೇಕು ಅಂತ ಇದ್ದೀರಿ ರೈಟ್ ಮಾಡಿ ಅಂತ. ನಾನು ಪರ್ ಮಂತ್ ನಾಲ್ಕು ಪ್ರಾಜೆಕ್ಟ್ ತಗೊಳ್ಳೇಬೇಕು ಅಂತ ನಾನು ರೈಟ್ ಮಾಡಿದೆ ಸರ್. ನಾ ಆಲ್ರೆಡಿ ಮೂರು ಪ್ರಾಜೆಕ್ಟ್ ಸೈನ್ ಅಪ್ ಆಗಿದೆ. ಇಪ್ಪತ್ತಾರನೇ ತಾರೀಕು ಇದೇ ಜನವರಿಗೆ ಇನ್ನೊಂದು ಪ್ರಾಜೆಕ್ಟು ಪೂಜೆ ಇದೆ ಸರ್ ಬೂದ್ಗೆರೆನಲ್ಲಿ. ಸೊ ಅಲ್ಲಿಗೆ ನಾನು ರೈಟ್ ಮಾಡ್ಕೊಂಡಿದ್ರಿಂದ ನನಗೇನಾಯಿತು, hundred percent it is credit goes to B T A sir.
super
ಇಲ್ಲಾಂದ್ರೆ ನಾನು ಬರೀತಿರ್ಲಿಲ್ಲ ಸರ್, ಫ್ರಾಂಕ್ಲಿ ಸ್ಪೀಕಿಂಗ್ ನಾನು ಬರೀತಿರ್ಲಿಲ್ಲ.
super. ಹ್ಞೂ
ಬರಲಿಲ್ಲ ಅಂದ್ರೆ ಏನು ಮಾಡ್ತಾ ಇದ್ದೆ, ಯಾವ್ದು ಬರ್ತಾ ಇತ್ತು ಆ ಕೆಲಸ ತಗೋತಾ ಇದ್ದೆ, ಯಾವ್ದು ಬಂದಾಗ ಅದು ಒಂಥರ ನಡೀತಾ ಇತ್ತು ಸರ್ ಅಷ್ಟೇನೆ. ಬಟ್ ಬಿಸ್ನೆಸ್ ಅನ್ನೋದು ನನಗೆ ಬಿ ಟಿ ಎ ಬಂದ್ಮೇಲೆ ಗೊತ್ತಾಗಿದ್ದು what is business ಅಂದ್ರೆ ಏನು, ನಾನು ಹೇಗೆ ಮಾಡಬೇಕು, ನಾನು ಹೇಗಿರಬೇಕು ಆ್ಯಸ್ ಎ ಫೌಂಡರ್ ಅಥವಾ ಆ್ಯಸ್ ಎ ಪ್ರೊಪ್ರೇಟರ್ ನಾನು ಹೇಗಿರಬೇಕು.
So as A boss ಪರ್ಸ್ನಾಲಿಟಿಗಳು management.
Exactly sir, exactly sir.
So ನೀವು ಈ ವಿಡಿಯೋ ನೋಡ್ತಾ ಇದ್ದೀರಾ ಅಂದರೆ, if you are already a B T A member, take the notes and write in the comment section in ನಿಮ್ಮ ಕನ್ಸ್ಟ್ರಕ್ಷನ್ ಬಿಸ್ನೆಸ್ಸಲ್ಲಿ ಏನೇನೆಲ್ಲ ಆ್ಯಡ್ ಮಾಡ್ಕೊತೀರಾ ಅಂತ ಹೇಳ್ಬಿಟ್ಟು. And if you are my follower on YouTube or social media, ನೀವು ಕೂಡ ನಿಮ್ಮ ಸಂಸ್ಥೆನಲ್ಲಿ ಆರ್ಗನೈಸ್ಡ್ ಆಗಿರಬೇಕು, ಬಾಸ್ ಪರ್ಸ್ನಾಲಿಟಿ ಎನ್ಹ್ಯಾನ್ಸ್ ಆಗಬೇಕು, then you can attend my webinar and you can also be part of my B T A community. Like Naveen ಹೇಳ್ದಂಗೆ, ಒಂದು ಸತಿ B T A ಒಳಗಡೆ ಬಂದಮೇಲೆ ಏನಾಗ್ಬಿಡುತ್ತೆ, ನಮ್ಮ ಮೈಂಡ್ ಓಪನ್ ಅಪ್ ಆಗುತ್ತೆ. ನೀವು ಇಪ್ಪತ್ತು ವರ್ಷ, ಹದಿನೈದು ವರ್ಷ ಬಿಸ್ನೆಸ್ ಮಾಡಿದ್ರು, ಶಾಲೆನಲ್ಲಿ ನಾವೇನು ಕಲ್ತಿದ್ವಿ, ಡ ಡಿಗ್ರಿ, ಡಬಲ್ ಡಿಗ್ರಿ ಕಲ್ತಿದ್ರೆ ಸಬ್ಜೆಕ್ಟ್ ಎಕ್ಸ್ಪರ್ಟ್ ಆಗಿದ್ದೀವಿ. ಬಟ್ ವ್ಯಾಪಾರದ ಎಕ್ಸ್ಪರ್ಟ್ ಆಗಬೇಕು, ವ್ಯಾಪಾರದಲ್ಲಿ ಅಧಿಕ ಲಾಭ, ಸ್ವಯಂಚಾಲಿತ ಬೇಕಂದರೆ ಆ್ಯಸ್ ಎ ಬಾಸ್ ಆಗಿ ಏನು ಇವತ್ತಿನ ಮಾಡ್ರನ್ ವರ್ಲ್ಡ್ಗೆ ಬೇಕು, that's a B T A community vision. Like ನಮ್ಮ ಗುರಿ ಒಂದು ಲಕ್ಷ ಕರ್ನಾಟಕದ ಉದ್ಯಮಿಗಳನ್ನು, ಈಗ ಹೇಗೆ ನವೀನವರಲ್ಲಿ ಆ ಒಂದು ಎನರ್ಜಿ ನೀವು ಕಾಣ್ತಾ ಇದ್ದೀರಾ, ಒಂದು ಲಕ್ಷ ಉದ್ಯಮಿಗಳು ನಾವು ಕೊಡಬೇಕಂತ ನಮ್ಮ ಗುರಿ. ನವೀನ್, ಲೈಕ್ ನಿಮ್ಮದೇ ಏಜ್ನಂಥವ್ರು ಬೇರೆ ಬಿಸ್ನೆಸ್ ಈ ವಿಡಿಯೋ ನೋಡ್ತಾ ಇದ್ರೆ ಏನು ಎರಡು ಮೂರು ಕಿವಿ ಮಾತು ಹೇಳೋಕ್ಕೆ ಇಷ್ಟ ಬೀಳ್ತೀರಾ? ಏನು ತಪ್ಪು ಮಾಡ್ತಾರೆ ನಿಮ್ಮ ಏಜರು ನೀವು ನೋಡಿದವರು?
ಸರ್, ಬಿಸ್ನೆಸ್ ಅಂದರೆ ನನ್ನ ಪ್ರಕಾರ ಸಿಸ್ಟಮೆಟಿಕ್ ಆಗಿ ಮಾಡಿರಲ್ಲ ಸರ್. ನಾನು B T A ಜಾಯ್ನ್ ಆಗಿ ಒಂದೇ ವರ್ಡ್ ಸರ್, ನಂದು ನಿಮ್ಮ ಫೇಸ್ಬುಕ್ ರನ್ ಆಗ್ತಾ ಇತ್ತು, ಅದರಲ್ಲಿ ಯಾವಾಗಲೂ ರನ್ ಆಗ್ತಾ ಇತ್ತು sir, happy boss, happy boss, happy boss ಅಂತ. ನನಗೆ ಅದು ಯಾವಾಗಲೂ ಬೇಕಾಗಿದೆ ಸರ್. ನಾನು ಯಾವಾಗ ನೋಡಿದ್ರು ಅಷ್ಟೇ ಒಂದು ಟೈಮ್ ಕೊಡಕ್ಕೆ ಬರ್ತಿರ್ಲಿಲ್ಲ, ಆಮೇಲೆ ಯಾವುದೋ ಒಂದು ಫಂಕ್ಷನ್ಗೆ ಹೋಗಕ್ಕೆ ಬರ್ತಿರ್ಲಿಲ್ಲ, ಗೊತ್ತಾಗ್ತಿರ್ಲಿಲ್ಲ. ಅಂದರೆ ಯಾವಾಗ ನೋಡಿದ್ರು ನನಗೆ ಆ ಕೆಲಸನ ಸಿಸ್ಟಮೆಟಿಕ್ ಆಗಿ ಮಾಡಿರಲಿಲ್ಲ ಸರ್. ಯಾರೇ ಸಿಕ್ಕರು ನಾನು ಈಗ ಒಬ್ಬ ಮೇಸ್ತ್ರಿ ಫೋನ್ ಮಾಡಿದ್ರೆ ಅಥವಾ ಒಬ್ಬ ನಮ್ಮ ಸೂಪರ್ವೈಸರ್ ಫೋನ್ ಮಾಡಿದ್ರೆ ಬರ್ತೀನಿ ಅಂದ್ರೆ ಅವ್ರಿಗೂ ಹೇಳ್ಬಿಡ್ತಾ ಇದ್ದೆ, ಬರ್ತೀನಿ, ಇವ್ರಿಗೂ ಬರ್ತೀನಿ ಅಂತ ಹೇಳ್ಬಿಡ್ತಾ ಇದ್ದೆ. ಬಟ್ ನಾನು ಒನ್ಸ್ B T A join ಆಗಾಗ ನಾನು ಅದನ್ನೇ ತಲೆ ಇಟ್ಕೊಂಡೆ sir, I want to become a happy boss. ಅದು ನನಗೆ ನನಗೆ ಫೀಲ್ ಕೊಡ್ತಾ ಇದೆ ಸರ್. ಇವಾಗ ನಾನು ಇನ್ನೂ ಕೂಡ ಇನ್ನೂ ಶಾರ್ಟ್ ಟರ್ಮಲ್ಲಿ ಇದ್ದೀನಿ, ಆದರೂ ಕೂಡ ನನ್ನ ಲಾಂಗ್ ಜರ್ನಿ ನನಗೆ ಗೊತ್ತಾಗ್ತಾ ಇದೆ ಸರ್. ಬಿ ಟಿ ಎನಲ್ಲಿ ನನ್ನ ಲಾಂಗ್ ಜರ್ನಿ ಆಲ್ರೆಡಿ ನನಗೆ ಡ್ರೀಮ್ ಆಗ್ತಾ ಇದೆ.
ಸೊ ಅಂದರೆ ನೀವು ಎಲ್ರಿಗೂ, ಯಾರು ಬಿಸ್ನೆಸ್ ಓನರ್ಗೆ ಒಂದು ಕಿವಿ ಮಾತು ಹೇಳೋದು ಅಂದರೆ, ಓವರ್ ಸ್ಟ್ರೆಸ್ ಮಾಡಿಕೊಂಡು ರಾಂಗ್ ಕಮಿಟ್ಮೆಂಟ್ ಕೊಡಬೇಡಿ, Right?
Exactly sir, exactly.
ಎಲ್ಲದಕ್ಕೂ S S S S ಅಂದ್ಬಿಡ್ತೀವಿ ಆ ಥರದಲ್ಲಿ, ಅದು ಮಾಡ್ಕೊಡ್ದು.
Yes yes ಅಂದ್ಬಿಟ್ರೆ ಹೌದು ಸರ್, ಹೌದು ಹೌದು ಹೌದು. ಅದು ಸಿಸ್ಟಮೆಟಿಕ್ ಆಗಿರ್ಬೇಕು ಸರ್. ಇವತ್ತು ನಾನು ಸಿಗ್ತೀನಿ ಅಂದರೆ ಸಿಗ್ತೀನಿ, ಇವತ್ತು ಸಿಗಲ್ಲ ಅಂದರೆ ನಾನು ಸಿಗಕ್ಕೆ ಆಗಲ್ಲ sir. Every one should have an personal ಇದೆ, ಮತ್ತೆ ಅವ್ರದ್ದೇ ಆದ ಬೇರೆ ವರ್ಕ್ಸ್ಗಳು ಕೂಡ ಇರುತ್ತೆ. ಸೊ ಹಾಗಾಗಿ ಬಿಸ್ನೆಸ್ ಓನರ್ಸ್ ಕೇಳೋದು ಇಷ್ಟೇ ಸರ್, ಕ್ಲಾರಿಟಿ. ನಾನು ಬಿ ಟಿ ಎ ಕಲ್ತಿದ್ದು ಕ್ಲಾರಿಟಿ ಸರ್.
ಸೂಪರ್,
ನಾನು ಇವ್ರಿಗೆ ಹೇಳ್ಬೇಕಾದ್ರೆ ಎಸ್ ಸರ್ ಬರ್ತೀನಿ, ಇಲ್ಲ ಬರೋದೇ ಇಲ್ಲ.
great Naveen. Well, Naveen ಅವರ ಒಂದು ವಿಷನ್ ಕೇಳೋಣ. ಏನು ಇವಾಗ very young entrepreneur, thirty one years ಇವ್ರಿಗೆ, ಆಲ್ರೆಡಿ ಹಂಡ್ರೆಡ್ ಪ್ರಾಜೆಕ್ಟ್ಸ್ನ ಕಂಪ್ಲೀಟ್ ಮಾಡಿದ್ದಾರೆ, double graduate and B T A ಕ್ವಾಂಟಮಲ್ಲಿ ಕೂಡ ಇದ್ದಾರೆ. ನವೀನ್, ಇಲ್ಲಿಂದ ಒಂದು ಇಪ್ಪತ್ತೈದು ವರ್ಷಕ್ಕೆ, right, where do you like to see your company?
Yes sir, ನನಗೆ hundred and one percent thousand crores net worth ಇರಬೇಕು ಅಂತ ತುಂಬ ಆಸೆ ಇದೆ ಸರ್. ನನ್ನ company and quality and brand ಇರಬೇಕು. ಈಗ ಇವ್ರಿಗೆ ಕೊಟ್ಟರೆ ಚೆನ್ನಾಗಿ ಮಾಡ್ತಾರಪ್ಪ, ಸ್ಟ್ರಕ್ಚರಲಿ ಫಿಟ್. ನೋಡಿ ಸರ್, ನಾನು ಪರ್ಸ್ನಲಿ ಸ್ಟ್ರಕ್ಚರಲ್ ಇಂಜಿನಿಯರ್ ಆಗಿರೋದ್ರಿಂದ ನಾನು ತುಂಬ ಕ್ವಾಲಿಟಿ ಮತ್ತು ತುಂಬ ಪ್ರಿಫರ್ ಮಾಡೋದು ಸ್ಟ್ರಕ್ಚರ್ ಸರ್. ಬಿಲ್ಡಿಂಗ್ ಸ್ಟ್ರಕ್ಚರ್ ತುಂಬ ಚೆನ್ನಾಗಿದ್ರೆ ಅಥವಾ ಲೈಫ್ ಆಫ್ the building ಚೆನ್ನಾಗಿದ್ರೆ ಹಂಡ್ರೆಡ್ ಪರ್ಸೆಂಟ್ ಸರ್ ಮನೆ ಕೊಟ್ಟವ್ರೆಲ್ಲರೂ ತುಂಬ ಅದು ನೆಕ್ಸ್ಟ್ ಜನ್ರೇಷನ್ಗೆ ಸರ್. ನಾವು ಇವತ್ತು ಈ ವರ್ಷ ಏನು ಅಂದರೆ ಈಗ ಏನು ಮಾಡಿರ್ತೀವಿ, ನೆಕ್ಸ್ಟ್ ಜನ್ರೇಷನ್ಗೆ ಅದನ್ನ ಅವರು ಕೊಡುಗೆ ಕೊಟ್ಟೋಗಿರ್ತಾರೆ.
ಡೆಫಿನೆಟ್ಲಿ, ಯಾಕಂದರೆ ಮನೆ ಕಟ್ಟೋದಿದೆಯಲ್ಲ, ಅದು ತಲೆ ತಲೆಮಾರಿಗೆ ನಿಜವಾದ ಆಸ್ತಿ.
ಹೌದು ಸರ್, ತಲೆ ತಲೆಮಾರಿಗೆನೆ ಸರ್.
ಮತ್ತೆ ನೀವೆಂತ ಕೆಲಸದಲ್ಲಿದ್ದೀರಾ ಅಂದ್ರೆ ಪ್ರತಿದಿನ ಮನೆ ಲೈಟ್ ಆನ್ ಮಾಡ್ಬೇಕಾದ್ರೆ ನಿಮ್ನ ನೆನೆಸ್ಕೊತಾರೆ.
ಹೌದು ಸರ್, ಹೌದು, hundred and one percent sir. ನಮ್ಮ ಕ್ವಾಲಿಟಿ ಚೆನ್ನಾಗಿದ್ರೆ ಯಾರು ನಮಗೆ ಮನೆ ಕಟ್ಟಲಿಕ್ಕೆ ಅಂತ ಕೊಟ್ಟಿರ್ತಾರ ಕ್ಲೈಂಟು, ನೆಕ್ಸ್ಟ್ ಜನ್ರೇಷನ್ಗೆ ಹೇಳ್ತಾರೆ ಸರ್, ಇವರು ಈ ಮನೆ ಕಟ್ಸ್ಕೊಟ್ಟಿದ್ರು ನಮಗೆ, ಇವ್ರು ನಮ್ಮ ಕಾಂಟ್ರಾಕ್ಟರ್ ನಮಗೆ ಅಂತಾರಲ್ಲ, ಆ ಬ್ಲೆಸ್ಸಿಂಗ್ಸು ತುಂಬಾ ಅದು ನಮ್ಮನ್ನು ಚೆನ್ನಾಗಿ ಕಾಪಾಡುತ್ತೆ sir.
Super. I love Naveen's vision, right? Quality ಕೊಡಬೇಕು, ತಲೆ ತಲೆಮಾರಿಗೆ ನೀವು ಕಟ್ಟೋ ಮನೆ ಆಸ್ತಿಯಾಗಿ ಪಾಸನ್ ಆಗಬೇಕನ್ನೋಂಥದ್ದು. Wish you all the best dear.
Thank you sir.
God bless you. ನನ್ನ ಗುರಿ ಕೂಡ ಕರ್ನಾಟಕದ ಒಂದು ಲಕ್ಷ ಜನ, ಅದರಲ್ಲಿ ಒಂದು ಹಂಡ್ರೆಡ್ ಅಂಡ್ ಒನ್ ನೂರ ಒಂದು V V I P quantum coaching ಕೊಡಬೇಕಂತ. ಅದರಲ್ಲಿ ಇವರು ಒಬ್ಬರು ಕೂಡ ಆಗಿದ್ದಾರೆ. ಆ್ಯಂಡ್ ಇಪ್ಪತ್ತೈದು ವರ್ಷಕ್ಕೆ ಏನು ನಾಲೆಜ್, ಎನರ್ಜಿ ಬೇಕು, B T A will give. And ಈ ವಿಡಿಯೋ ನೀವು ನೋಡಿ ಖುಷಿಯಾಗಿದೆ ನಿಮಗೆ ಅಂದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಮತ್ತು ಶೇರ್ ಮಾಡಿ ನಿಮ್ಮ ಒಂದು ಹತ್ತು ಜನ ಬಿಸ್ನೆಸ್ ಓನರ್ಸ್ ಫ್ರೆಂಡ್ಗಳಿಗೆ, ಅವ್ರಿಗೂ ಕೂಡ ಯೂಸ್ಫುಲ್ ಆಗಲಿ. I think you got some valuable learnings from this video. I am very happy to introduce like success into ಈ ರೀತಿ. ಒಂದಿನ ನೀವು ಕೂಡ ಈ ಥರ ನಮ್ಮ B T A my B T A right YouTube ಚಾನಲಲ್ಲಿ ಬರಬೇಕು ಅನ್ನೋದಾದರೆ I would like to see you in B T A member ಆಗಿ. Naveen, very glad.
Yes sir.
So five lakh rupees award ಇವತ್ತು ನಿಮಗಿದೆ.
Yes sir.
ಈ October sixteen twenty twenty six I like to see you receiving a big number.
Exactly sir.
Right?
Next sir, ಒಂದು ಕೋಟಿ ಅವಾರ್ಡ್ ಹಂಡ್ರೆಡ್ ಪರ್ಸೆಂಟ್ ನಾನೀಗ ಸೂನ್ ತಗೋತೀನಿ sir.
Already already ಮಾಡ್ಬಿಟ್ಟಿದ್ದೀರಾ?
ಇಲ್ಲ ಸರ್, ನೀವು ನೀವು ಕೊಡ್ಲೇಬೇಕು ಸರ್, ನಿಮ್ಮ ಕೈಯಿಂದ ತಗೋಬೇಕಂತ ನಾನು ಡಿಸೈಡ್ ಆಗ್ಬಿಟ್ಟಿದ್ದೀನಿ ಸರ್. ಅದು step by step sir.
Sure, definitely. Wish you all the best.
<laughs> Thank you sir.
Thank you. ನಮಸ್ಕಾರ ಎಲ್ರಿಗೂ.
Thank you sir.
Thank you.